ಮೇಡಮ್ ನಿಮ್ಗೆ ಸ್ವಲ್ಪ ಭಯ ಪಡಿಸಿದ್ದಾರೆ, ಏನಂದ್ರೆ ಅರುಣ್ ತುಂಬಾ ಹೊತ್ತು ಮಾತಾಡ್ತಾನೆ ಅಂತ. ದಯವಿಟ್ಟು ನಾನು ತುಂಬಾ ಹೊತ್ತೇನು ಮಾತಾಡಲ್ಲ, ಮತ್ತೆ ನೀವು ಎದ್ದು ಹೋಗಕ್ಕಾಗ್ಲಾರ್ದಷ್ಟು ನಿಮ್ಮನ್ನ ಹಿಡ್ಕೊಳಲ್ಲ. ಸೊ ಒಂದಷ್ಟು ಮುಖ್ಯವಾದ ಕೆಲವು ಅಂಶಗಳನ್ನ ನಿಮ್ ಜೊತೆ ಮಾತಾಡ್ತೀನಿ. ಮೇಡಮ್ ಈಗಾಗಲೇ ಪ್ರಸ್ತಾಪ ಮಾಡಿದ್ದಾರೆ, ಅಂದ್ರೆ ಜಿಲ್ಲಾಡಳಿತದ ಕಾರ್ಯಕ್ರಮದಲ್ಲಿ ನಾನು ಮಾತಾಡಕ್ ಹೋದಾಗ ಅಲ್ಲಿ ಬಹಳ ಮುಖ್ಯವಾಗಿ ನಾನು ಬಸವದ್ರೋಹಿಗಳು ಯಾರು ಅಂತ ಮಾತಾಡಕ್ ಶುರು ಮಾಡಿದಾಗ ಆ ಇಡೀ ವೇದಿಕೆಯಿಂದ ಆ ಮಾತನ್ನ ನಿಲ್ಸೋದಿಕ್ಕೆ ಪ್ರಯತ್ನ ಮಾಡಿದ್ರು, ಮತ್ತೆ ನನ್ನ ಮಾತನ್ನ ಪೂರ್ಣಗೊಳಿಸದೆ ಮಾತನ್ನ ನಿಲ್ಲಿಸಿದ್ರು.
ಮತ್ತೆ ನಡ್ಬಾಕ್ ಕುಂದಿರ್ತಾನೆ ಬರ್ತಾನ ಕುಂದ್ರ ನೀವು ಅಲ್ಲಿ ಕುಂದ್ರ.
ಸೊ ನನಗನ್ಸುತ್ತೆ ಇಲ್ಲಿ ನೀವೆಲ್ಲರೂ ಬಂದಿರೋದನ್ನ ನೋಡಿದ್ರೆ, ಮೇಡಮ್ ಹೇಳ್ತಾ ಇದ್ರು, ನೀಲ ಮೇಡಮ್ ಹೇಳ್ತಾ ಇದ್ರು, ಒಂದ್ 20 ವರ್ಷದಿಂದ ಸಂಘಟನೆಯನ್ನ ಕಟ್ಟಿದಂತವ್ರು. ಬಹುಶಃ ಒಂದು ಸಾವಿರಾರು ಜನ ಮಾಸಿರೋದಕ್ಕಿಂತ ನೀವು ಒಂದು 100 101 ಏನು ಇದ್ದೀರಲ್ಲ, ಇದು ದೊಡ್ಡ ಪ್ರಜ್ಞೆ ಅಂತ ಅನ್ಕೊಳ್ತೀನಿ. ಯಾಕೆ ಅಂತಂದ್ರೆ ನೀವೆಲ್ಲರೂ ಚಳುವಳಿಯಿಂದ ಪ್ರಜ್ಞೆಯಿಂದ ಬಂದಂತಹ ಹೆಣ್ಮಕ್ಳು ಇದ್ದೀರಿ, ಮತ್ತೆ ತಾಯಂದ್ರಿದ್ದೀರಿ, ಮಕ್ಕಳಿದ್ದೀರಿ, ಮತ್ತೆ ಅನೇಕ ಹಿರಿಯರು, ಸ್ನೇಹಿತರು, ಯುವಕರೆಲ್ಲ ಇದ್ದೀರಿ. ನೀವು ಇಂಥ ಕಡೆ ನಾವು ನಿಜವಾಗ್ಲೂ ಅಂಬೇಡ್ಕರ್, ಬಸವಣ್ಣ ಮತ್ತು ಕಾರ್ಲ್ ಮಾರ್ಕ್ಸ್ ತರದ ವಿಚಾರಗಳನ್ನ ಹೆಚ್ಚು ಹೆಚ್ಚು ನಾವು ಮಂಡಿಸ್ಬೇಕು, ಹೆಚ್ಚು ಹೆಚ್ಚು ಮಾತಾಡಬೇಕು. ಹೆಚ್ಚು ಹೆಚ್ಚು ಮಾತಾಡಿದಷ್ಟು ನಿಜವಾಗ್ಲೂ ಬೇಲೂರು ಮಹಾದೇವ ಹೇಳ್ತಾರೆ, ಎದೆಗೆ ಬಿದ್ದ ಅಕ್ಷರ ಇಂದಲ್ಲ ನಾಳೆ ಮೊಳೆಯುತ್ತೆ ಅಂತ. ಹಾಗೆ ನಾವು ನಿಜವಾಗ್ಲೂ ನಮ್ಮ ಜನರ ಎದೆಗೆ ಅಕ್ಷರಗಳನ್ನ ಹಾಕ್ಬೇಕು ಅಂತಂದ್ರೆ ಅದು ರಾಮ್ಜಿ ನಗರದಂತಹ ಇಂಥ ಕಾಯಕವೇ ಕೈಲಾಸ ಅಂತ ಏನ್ ಬಸವಣ್ಣ ಹೇಳಿದ್ರಲ್ಲ, ಆ ಕಾಯಕವನ್ನ ನಿಜಾರ್ಥದಲ್ಲಿ ನಿಜವಾಗ್ಲೂ ಆ ಕಾಯಕವನ್ನ ನಂಬಿ ಮತ್ತು ಆ ಕಾಯಕಕ್ಕೆ ಗೌರವ ಕೊಟ್ಟು ಮಾಡುವಂತ ನಿಮ್ಮಂತ ಒಂದು ಜನರ ಮಧ್ಯೆ ಬಸವಣ್ಣನ ಬಗ್ಗೆ ಅಥವಾ ಅಂಬೇಡ್ಕರ್ ಬಗ್ಗೆ, ಕಾರ್ಲ್ ಮಾರ್ಕ್ಸ್ ಬಗ್ಗೆ, ಬುದ್ಧನ ಬಗ್ಗೆ ಮಾತಾಡೋದಿದೆಯಲ್ಲ, ಅದು ಬಹಳ ಮುಖ್ಯ ಅಂತ ನಾನು ಅನ್ಕೊಂಡಿದ್ದೀನಿ. ಹಾಗಾಗಿ ಕೆಲವು ಮುಖ್ಯ ಮಾತುಗಳನ್ನ ನಿಮ್ ಜೊತೆ ಹಂಚ್ಕೊಳ್ತೀನಿ. ನಾವು ಬಸವಣ್ಣನ ಒಂದು ವಚನ ಇದೆ, ಇವನಾರವ ಇವನಾರವ ಎಂದೆಣಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆಣಿಸಯ್ಯ ಅಂತ. ಅಂದ್ರೆ ಅದ್ರ ಮೂಲಕ ಏನ್ ಹೇಳ್ತಿದ್ದಾರೆ ಬಸವಣ್ಣ, ನೀನ್ ಇವನ್ ಯಾರು, ನೀವು ಎಲ್ಲಾದ್ರೂ ಹೋದ್ರೆ ನಮ್ಮನ್ ಕೇಳೋದು ಹೆಂಗೆ, ನೀವ್ ಯಾರು ಅಂತ ಕೇಳ್ತಾರೆ ಭಾರತದಲ್ಲಿ. ಎರಡನೇ ಪ್ರಶ್ನೆ, ನೀವು ಯಾವ ಪೈಕಿ ಅಂತಾರೆ. ಪೈಕಿ ಅಂದ್ರೆ ನೀವು ಜಾತಿ ಅಂತ. ಸೊ ಇಂತಹ ಒಂದು ಪ್ರಶ್ನೆಯನ್ನ ಬಸವಣ್ಣ 12ನೇ ಶತಮಾನದಲ್ಲೇ ನೀವು ಇವನ್ ಯಾರು ಅಂತ ಕೇಳಬೇಡಿ, ಅವ್ನ್ ಯಾರಾದ್ರೂ ಆಗಿರ್ಲಿ, ಇವನ್ ನಮ್ಮವನು ನಮ್ಮವನು ಅಂತ ನಾವು ಭಾವಿಸ್ಬೇಕು ಅಂತ ಬಸವಣ್ಣ ಅವತ್ತೇ 12ನೇ ಶತಮಾನದಲ್ಲಿ ಹೇಳಿದ್ರು. ಹಾಗಾದ್ರೆ ನಮ್ಮ ಭಾರತದ ಸಂವಿಧಾನ ಶುರುವಾಗೋದು ನಿಮ್ಗೆಲ್ಲರಿಗೂ ಗೊತ್ತಿದೆ ಸಂವಿಧಾನದ ಪ್ರಸ್ತಾವನೆ, ಭಾರತದ ಜನತೆಯಾದ ನಾವು ಅಂತ. ಭಾರತದ ಜನತೆಯಾದ ನಾವು, we the people of India ಅಂತ ಶುರುವಾಗುತ್ತೆ. ನಾವು ಅಂತ ಏನು ಭಾವಿಸ್ತಾರಲ್ಲ, ಬಟ್ ಸಂವಿಧಾನದಲ್ಲಿ ಈ ಸಂವಿಧಾನ ರಚನೆ ಆಗುವ ಸಂದರ್ಭದಲ್ಲಿ ಚರ್ಚೆಗಳು ನಡೆಯುತ್ತೆ. 390 ಜನ ಈ ಸಂವಿಧಾನದ ಚರ್ಚೆಯನ್ನು ಮಾಡುವಾಗ ನಮ್ಮ ಸಂವಿಧಾನ ಎಲ್ಲ ಮುಗಿದೋಗ್ಬಿಟ್ಟಿದೆ, ಈ ಸಂವಿಧಾನ ಹೆಂಗ್ ಶುರು ಮಾಡ್ಬೇಕಂತ ಒಂದು ದೊಡ್ಡ ಚರ್ಚೆ ನಡೆಯುತ್ತೆ. ಆ ದೊಡ್ಡ ಚರ್ಚೆ ನಡೆದಾಗ ಕೆಲವರು ಹೇಳ್ತಾರೆ ದೇವರ ಹೆಸರಲ್ಲಿ ಶುರು ಮಾಡ್ಬೇಕು, ರಾಮನ ಹೆಸರಲ್ಲಿ ಶುರು ಮಾಡ್ಬೇಕು, ಕೃಷ್ಣನ ಹೆಸರಲ್ಲಿ ಶುರು ಮಾಡ್ಬೇಕು, ಕಾಳಿಯ ಹೆಸರಲ್ಲಿ ಶುರು ಮಾಡ್ಬೇಕಂತ ಅನೇಕ ಚರ್ಚೆಗಳು ನಡೆಯುತ್ತೆ. ಆ ಎಲ್ಲ ಚರ್ಚೆಗಳು ಆದ್ಮೇಲೆ ಅಂಬೇಡ್ಕರ್ ಹೇಳ್ತಾರೆ, ನೀವೇನ್ ಸಂವಿಧಾನವನ್ನ ಮನುಷ್ಯರಿಗೆ ಬರಿತಿದ್ರು ಅಥವಾ ಯಾವ್ದಾದ್ರು ದೇವಲೋಕಕ್ಕೆ ಬರಿತಿದ್ರು? ನೀವು ಸಂವಿಧಾನ ಬರಿತಿರೋದು ಯಾವ್ದಾದ್ರು ದೇವಲೋಕಕ್ಕೆ ಬರಿತಿದ್ದೀರಾ? ಇಲ್ಲ ಇಲ್ಲ, ಮನುಷ್ಯರು ಹೆಂಗ್ ಬದುಕ್ಬೇಕಂತ ಬರಿತಿದ್ದೀವಿ. ಹಂಗಾಗಿ ಇಲ್ಲಿ ಮನುಷ್ಯರೇ ಮುಖ್ಯ, ಮನುಷ್ಯರೇ ಪ್ರಧಾನ ಅಂತ ಅಂಬೇಡ್ಕರ್ ಆ ಎಲ್ಲ ಸಲಹೆಗಳನ್ನ ತಿರಸ್ಕರಿಸಿ ನಾವು ಭಾರತದ ಜನತೆಯಾದ ನಾವುಗಳು ಅಂತ ಏನ್ ಹೇಳ್ತಾರೆ, ಇದನ್ನ ಇವನಾರವ ಇವನಾರವ ಎಂದೆಣಿಸಿದರೆ ಅನ್ನುವ ಬಸವಣ್ಣನವರ ಈ ತತ್ವ ಇದೆಯಲ್ಲ, ಆ ತತ್ವ ಭಾರತದ ಪ್ರಜೆಗಳಾದ ನಾವುಗಳು ಅನ್ನುವ ಸಂವಿಧಾನದ ಪ್ರಸ್ತಾವನೆಯ ಮೂಲಕ ಅದು ನಮ್ಗೆ ಮತ್ತೆ ವಾಪಸ್ ಬಂದಿದೆ. ಅಂದ್ರೆ ಬಸವಣ್ಣ ಸಂವಿಧಾನದ ಮೂಲಕ ಮತ್ತೆ ನಮ್ಮ ಸಂಗಾತಿಯಾಗಿದ್ದಾರೆ. ಬಸವಣ್ಣ ಸಂವಿಧಾನದ ಆಶಯಗಳ ಮೂಲಕ ಮತ್ತೆ ನಮಗೆ ನಮ್ಮ ದಿನನಿತ್ಯದ ಬದುಕನ್ನ ನಿರ್ದೇಶನ ಮಾಡುವಂತ ಸಂವಿಧಾನದ ಭಾಗ ಆಗಿದ್ದಾರಲ್ಲ, ಆ ಕಾರಣಕ್ಕೆ ನಾವು ಬಸವಣ್ಣನ ಬಗ್ಗೆ ನಾವು ಇವತ್ತು ಚರ್ಚೆ ಮಾಡ್ತೀವಿ. ನಾನು ಮುಖ್ಯವಾಗಿ ಈ ಬಸವ ಜಯಂತಿಯನ್ನು ಯಾಕೆ ಮಾಡ್ಬೇಕು, ಹೇಗ್ ಮಾಡ್ಬೇಕಂತ ಎರಡು ಪ್ರಶ್ನೆಗಳ ಎತ್ಕೊಂಡೆ. ಏನದು ಎರಡು ಪ್ರಶ್ನೆಗಳು ಅಂತಂದ್ರೆ, ಮೊದಲನೇದಾಗಿ ಈಗ ನಾವು ಬಸವಣ್ಣನ ಕೆಲವು ಅಂದ್ರೆ ನಮಗೆ ಆಯ್ದ ಕೆಲವು ವಚನಗಳನ್ನ ತಗೊಂಡು, ನಮಗೆ ಅನುಕೂಲ ಆಗೋ ಕೆಲವು ವಚನಗಳನ್ನ ತಗೊಂಡು ಬಹಳ ಸುಂದರವಾಗಿ ಮಾತಾಡಿ ಬಸವ ಜಯಂತಿಯನ್ನು ಮುಗಿಸ್ಬಿಡ್ತೀವಿ. ಆದ್ರೆ ಅದಲ್ಲ ನಿಜವಾಗ್ಲೂ ಬಸವ ಜಯಂತಿ ಮಾಡೋದು. ನಿಜವಾಗ್ಲೂ ಬಸವ ಜಯಂತಿ ಮಾಡ್ಬೇಕು ಅಂತಂದ್ರೆ ನಾವು ಕೇಳ್ಕೊಳ್ಳೆ ಕೆಲವು ಪ್ರಶ್ನೆಗಳನ್ನ ಫಸ್ಟ್ ಕೇಳ್ಕೋಬೇಕು. ಏನದು ಪ್ರಶ್ನೆಗಳು? ಇದೇ ಪ್ರಶ್ನೆಗಳ ನಾನು ಅಲ್ಲಿ ಎತ್ತೋದಕ್ಕೆ ಟ್ರೈ ಮಾಡಿದೆ. ಏನು ಪ್ರಶ್ನೆಗಳು ಅಂತಂದ್ರೆ, ಎಲ್ಲ ಕಾಲಕ್ಕೂ ಬಸವಣ್ಣನ ಬೆಂಬಲಿಗರು ಅಥವಾ ಬಸವಣ್ಣನ ಅನುಯಾಯಿಗಳು, ನಿಜವಾದ ಅನುಯಾಯಿಗಳು ಇರೋ ತರ ಈಗ ಬಸವಣ್ಣನ ಬಸವನ ವಚನಗಳ ಅಥವಾ ಬಸವ ಧರ್ಮದ ದ್ರೋಹಿಗಳು ದೊಡ್ಡ ಮಟ್ಟದಲ್ಲಿದ್ದಾರೆ. ಈಗ ನಾವು ಬಸವ ಜಯಂತಿಯಲ್ಲಿ ಚರ್ಚೆ ಮಾಡಬೇಕಾಗಿರೋದು ಬಸವ ದ್ರೋಹಿಗಳು ಯಾರು, ಬಸವ ದ್ರೋಹಿಗಳು ಯಾರು ಅನ್ನೋದನ್ನ ನಾವು ಚರ್ಚೆ ಮಾಡಿದ್ರೆ ಆಗ ನಮಗೆ ನಿಜವಾಗ್ಲೂ ಬಸವಣ್ಣನ ಧರ್ಮ ವಚನಗಳನ್ನ ನಾವು ವೀರ ಶರಣರ ಧರ್ಮವನ್ನ ನಾವು ಪ್ರಸಾರ ಮಾಡೋದಕ್ಕೆ ನಮಗೆ ಸರಿಯಾದ ದಿಕ್ಕು ದೆಸೆ ಸಿಗುತ್ತೆ ಅಂತ. ಯಾರು ಬಸವಣ್ಣ ಹೇಳಿದಂತಹ, ಬಸವಣ್ಣ ಏನ್ ಹೇಳಿದ್ರು, ಇಡೀ ವಚನಗಳೆಲ್ಲ ತುಂಬಾ ಬಸವಣ್ಣ ಹೇಳ್ತಾ ಇದ್ದು ವೈದಿಕ ಶಾಹಿಯನ್ನ ವಿರೋಧಿಸ್ತಾರೆ. ವೈದಿಕ ಶಾಹಿಯನ್ನ ಎಷ್ಟರ ಮಟ್ಟಿಗೆ ಇದು ವಿರೋಧಿಸ್ತಾರೆ ಅಂತಂದ್ರೆ, ವೇದಕ್ಕೆ ನಾನು ಹೊರೆಯ ಕಟ್ಟುವೆ ಅಂತ. ಅದು ಯಾವ ತರ ಅಂತ ನೀವು ಕೇಳಿದ್ರೆ, ನಾನು ಮಾದಾರ ಚೆನ್ನಯ್ಯನ ಮಗನಾಗಿ ವೇದಕ್ಕೆ ಹೊರೆಯ ಕಟ್ಟುವೆ ಅಂತ ಬಸವಣ್ಣ ಹೇಳ್ತಾ ಹೋಗ್ತಾರೆ. ಹೆಚ್ಚು ಕಡಿಮೆ 70 ವಚನಗಳಲ್ಲಿ ವೇದಗಳನ್ನ, ಸನಾತನ ಧರ್ಮವನ್ನ ವಿರೋಧಿಸಿದ್ದಾರೆ. ಇನ್ನು 100 ವಚನಕಾರರು 1600 ವಚನಗಳಲ್ಲಿ, 100 ವಚನಕಾರರು 1600 ವಚನಗಳಲ್ಲಿ ವೇದಗಳನ್ನ, ಸನಾತನ ಧರ್ಮವನ್ನ, ವೈದಿಕ ಧರ್ಮವನ್ನ, ಯಾವುದು ವರ್ಣಾಶ್ರಮ ಅಂತ ಹೇಳ್ತಾ ಇದ್ರ, ಇದು ತಲೆಯಿಂದ ಹುಟ್ಟಿದವನು ಬ್ರಾಹ್ಮಣ, ಈ ತರ ಏನು ಹೇಳ್ತಾ ಇದ್ರಲ್ಲ, ಈ ವರ್ಣಾಶ್ರಮ ಧರ್ಮವನ್ನ ವಿರೋಧಿಸುವ ಅಂದ್ರೆ, ಹಂಗಾದ್ರೆ ಒಂದು 100 ವಚನಕಾರರು ಒಂದು ಹೆಚ್ಚು ಕಡಿಮೆ 2000ದಷ್ಟು ವಚನಗಳನ್ನ, ವೇದಗಳನ್ನ ವಿರೋಧಿಸಿ, ವೈದಿಕ ಶಾಹಿಯನ್ನ ವಿರೋಧಿಸಿ, ಶಾಸ್ತ್ರ ಪುರಾಣ ಯಜ್ಞಗಳನ್ನು ವಿರೋಧಿಸಿ ಬರ್ದಾರೆ ಅಂತಂದ್ರೆ, ನಾವು ಈಗ ನಿಜವಾಗ್ಲೂ ಬಸವ ಅನುಯಾಯಿಗಳಾಗ್ಬೇಕು ಅಂತಂದ್ರೆ, ಯಾವ ಬಸವಣ್ಣ ಮತ್ತು ವಚನಕಾರರು ಶರಣರು ಯಾವ ವೈದಿಕ ಸನಾತನ ಧರ್ಮವನ್ನ, ಅಂದ್ರೆ ಜಾತೀಯತೆಯನ್ನ ಮಾಡುವ ಧರ್ಮವನ್ನ, ನೀನು ಕೀಳು, ನೀನು ವಲಯ, ನೀನು ಮಡಿವಾಳ, ನೀನು ಕುಂಬಾರ, ನೀವು ಏನೇನ್ ಕೆಲಸ ಮಾಡ್ತೀರ ಅಲ್ಲೇ ಇರಬೇಕು ನೀವು ಅಂತ ಹೇಳುವ ವರ್ಣಾಶ್ರಮ ಪದ್ಧತಿ ಏನಿದೆ, ಈ ಪದ್ಧತಿಯನ್ನ ವಿರೋಧಿಸಿ ಶರಣರು ದೊಡ್ಡ ಮಟ್ಟದ ಬಂಡಾಯವನ್ನು ಮಾಡಿದರು. ಈಗ ನೀವು ಅದೇ ತರಹ ಜಾತೀಯತೆಯನ್ನ ಮಾಡುವ, ಅದೇ ತರಹ ನೀವು ವರ್ಣಾಶ್ರಮ ಪದ್ಧತಿಯನ್ನು ಮಾಡುವ, ಅದೇ ತರಹ ಯಜ್ಞ ಯಾಗಾದಿಗಳನ್ನ ನಂಬುವ, ಅದೇ ತರಹ ಈ 18 ಪುರಾಣಗಳೇನು ಜನರನ್ನ ಮೌಢ್ಯದಲ್ಲಿಡೋದಕ್ಕೆ 18 ಪುರಾಣಗಳೇನು ಉಟ್ಕೊಂಡ್ವಲ್ಲ, ಗರುಡ ಪುರಾಣ, ವಿಷ್ಣು ಪುರಾಣ, ಇಂಥ 18 ಪುರಾಣಗಳು ಅವೆಲ್ಲ ಮೌಢ್ಯವನ್ನ ಬಿತ್ತೋದಕ್ಕೋಸ್ಕರ ಹುಟ್ಟಿದವು. ಇವುಗಳ ಜೊತೆಗೆ ನೀವು ಇರ್ತೀರಿ ಅಂತಂದ್ರೆ, ಇಂತಹ ಒಂದು ವರ್ಣಾಶ್ರಮ ಸನಾತನ ಧರ್ಮದ ಆಶಯಗಳನ್ನ ಆಧಾರವಾಗಿಟ್ಕೊಂಡು ಒಂದು ರಾಜಕೀಯ ಪಕ್ಷದಲ್ಲಿ ನೀವು ಇರ್ತೀರಿ ಅಂತಂದ್ರೆ ನೀವು ಬಸವದ್ರೋಹಿಗಳು ಅನ್ನೋದು ನನ್ನ ಖಚಿತವಾದ ನಿಲುವು. ಮತ್ತೆ ಅದು ಎಲ್ಲ ನಮ್ಮೆಲ್ಲರ ನಿಲುವು ಕೂಡ. ನೀವು ಯಾವ ಬಸವಣ್ಣ ಯಾವ್ದ್ಯಾವ್ದನ್ನು ವಿರೋಧಿಸಿದನೋ, ಆ ಹೊತ್ತು ಶರಣರು ಯಾವ್ದ್ಯಾವ್ದನ್ನು ವಿರೋಧಿಸಿದ್ರೋ ಆ ವಿರೋಧವನ್ನ ನಾವು ಇವತ್ತು ಮಾಡಬೇಕು. ಅವಾಗ ನಾವು ಬಸವಣ್ಣನ ಸಂಗಾತಿಗಳಾಗ್ತೀವಿ, ಬಸವಣ್ಣ ನಮ್ಮ ಸಂಗಾತಿ ಆಗ್ತಾರೆ. ಅವತ್ತು ಬಸವಣ್ಣ ಅಷ್ಟೊಂದು ಕಠೋರವಾಗಿ ವಿರೋಧಿಸಿದ ಸಂಗತಿಗಳನ್ನ ನಾವು ಇವತ್ತು ಬೆಂಬಲಿಸಿದ್ರೆ, ಬಸವಣ್ಣ ವಿರೋಧಿಸಿದ ಸನಾತನ ಧರ್ಮದ, ಬಸವಣ್ಣ ವಿರೋಧಿಸಿದ ವೈದಿಕ ಶಾಹಿಯ, ಬಸವಣ್ಣ ವಿರೋಧಿಸಿದ ಯಜ್ಞ ಯಾಗ ಪುರಾಣಗಳನ್ನ ನಾವು ಇವತ್ತು ನಂಬ್ತೀವಿ ಅಂತಂದ್ರೆ ನಾವು ಬಸವಣ್ಣ ವಿರೋಧಿಗಳು, ಬಸವ ದ್ರೋಹಿಗಳು.
ಸೊ ಇದನ್ನ ನಾವು ಇವತ್ತು ಚರ್ಚೆ ಮಾಡಬೇಕಾಗಿದೆ. ಯಾರು ಬಸವದ್ರೋಹಿಗಳು, ಯಾರು ಬಸವಣ್ಣನನ್ನ ನಮ್ಮ ಕಾಲಕ್ಕೆ ಅನ್ವಯ ಮಾಡ್ತಿದ್ದಾರೆ, ಯಾರು ಬಸವಣ್ಣ ನಿಜವಾಗ್ಲೂ ಈ ತರದ ಯಾರು ಕಾಯಕವೇ ಕೈಲಾಸ ಅಂತಂದು ನಿಜವಾಗ್ಲೂ ಕಷ್ಟಪಟ್ಟು ದುಡಿತಾರೆ, ಅವರು ನಿಜವಾಗ್ಲೂ ಬಸವಣ್ಣನನ್ನ ಗೌರವಿಸ್ತಾರೆ. ಯಾಕಂದ್ರೆ ನಂಬಿ ಅದು ಯಾವುದೇ ಮೋಸ ವಂಚನೆ ಇಲ್ದಂಗೆ, ಇನ್ನೊಬ್ಬರನ್ನ ದಾಳವನ್ನಾಗಿ ಮಾಡ್ಕೊಂಡಂಗೆ ಯಾರು ಸಾಮಾನ್ಯ ಜನರು ದುಡಿತಾರೆ ಅವರು ಬಸವಣ್ಣನ ಅನುಯಾಯಿಗಳು ಅಥವಾ ಅವರು ನಿಜವಾದ ಬಸವಣ್ಣನ ಇದುಗಳು. ಸೊ ಇದನ್ನ ನಾವು ಇವತ್ತು ಮತ್ತೆ ಮತ್ತೆ ಚರ್ಚೆ ಮಾಡಬೇಕಾಗಿದೆ. ಅಂದ್ರೆ ಬಸವಣ್ಣನ ನಿಜವಾದ ಅನುಯಾಯಿಗಳು ಯಾರು, ಬಸವಣ್ಣನ ಫಾಲೋ ಮಾಡುವಂತ ನಿಜವಾದ ಅನುಯಾಯಿಗಳು ಯಾರು ಮತ್ತು ಬಸವಣ್ಣನ ವಿರೋಧಿಸುವಂತಹ ದ್ರೋಹಿಗಳು ಯಾರು ಅಂತ ಇದರ ಚರ್ಚೆಯನ್ನ ನಾವು ಮಾಡದೆ ಯಾವತ್ತೂ ಕೂಡ ನಾವು ಬಸವ ಜಯಂತಿಯನ್ನ ನಾವು ಮುಂದಕ್ಕೆ ಒಯ್ಬಾರ್ದು. ಈ ಚರ್ಚೆಯನ್ನು ಮಾಡಬೇಕು. ಯಾರು ಬಸವದ್ರೋಹಿಗಳು ಅನ್ನೋದನ್ನ ನಾವು ಕಡಾಖಂಡಿತವಾಗಿ ನಿರ್ಧಾರ ಮಾಡಬೇಕು, ಅದನ್ನ ನಾವು ಘೋಷಣೆ ಮಾಡಬೇಕು, ಜನರಿಗೆ ಅದನ್ನ ಮನವರಿಕೆ ಮಾಡಬೇಕು. ಅದನ್ನ ಮನವರಿಕೆ ಮಾಡ್ತಾನೆ ನಾವು ಬಸವಣ್ಣ ಈ ಎಲ್ಲ ಅಸಮಾನತೆಯ ವಿರುದ್ಧ ಮಾಡಿದಂತ ವಚನಗಳನ್ನ ನಾವು ಉಲ್ಲೇಖ ಮಾಡ್ತಾ, ಅಂದ್ರೆ ನಾನು ಹೇಳ್ದೆ, ಮೊದಲೇ ಹೇಳ್ದೆ, ಬಹಳ ಸಾಧುವಾಗಿರುವಂತ, ಬಹಳ ಸಾಮಾನ್ಯವಾಗಿರುವಂತ, ಯಾರಿಗೂ ಕೇಡು ಬಯಸಿದಂತಹ ಒಂದು ಕೆಲವು ಆಯ್ದ ವಚನಗಳನ್ನ ಉಲ್ಲೇಖ ಮಾಡಿ ಬಸವಣ್ಣನನ್ನ ತೋರ್ಸೋದಕ್ಕೂ, ಬಟ್ ಇಡೀ ಒಂದು ವ್ಯವಸ್ಥೆ ವಿರುದ್ಧವಾಗಿ ಮಾತಾಡಿದಂತ ಬಸವಣ್ಣನ ವಚನಗಳನ್ನ ಇಟ್ಕೊಂಡು ನಾವು ಬಸವಣ್ಣನ ತೋರ್ಸೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಹಾಗಾಗಿ ನಾವು ಬಸವಣ್ಣನ ಹೋರಾಟದ ಹಿನ್ನೆಲೆಯಲ್ಲಿ ಬಸವಣ್ಣನನ್ನು ಕಾಮ್ರೇಡ್ ಬಸವಣ್ಣ ಅಂತ ಕರಿತೀವಿ. ಬಸವಣ್ಣನನ್ನ ಕಾಮ್ರೇಡ್ ಬಸವಣ್ಣ ಅಂತ ಯಾಕೆ ಕರಿತೀವಿ ಅಂತಂದ್ರೆ, ಎಲ್ಲ ಬಗೆಯ ಅಸಮಾನತೆ ವಿರುದ್ಧ ಬಸವಣ್ಣ ಅವತ್ತು ಹೋರಾಡಿದ. ಸೊ ಈ ಕಾರಣಕ್ಕೆ ನಾವು ಬಸವಣ್ಣನನ್ನ ಅನುಸಂಧಾನ ಮಾಡುವ ಕ್ರಮ ಇದೆಯಲ್ಲ, ಇದು ಬೇರೆ ರೀತಿ ಆಗ್ಬೇಕು ಅಂತ. ಇನ್ನೊಂದು ವಿಷಯ ನಾನು ಚರ್ಚೆ ಮಾಡಿದೆ ಏನು ಅಂತಂದ್ರೆ, ಬಸವ ಜಯಂತಿ ಇನ್ನ 100 ವರ್ಷ ಆಗ್ಲಿ, ನಾವು ಕರ್ನಾಟಕದ ಸಂದರ್ಭದಲ್ಲಿ ಬಸವ ಜಯಂತಿಯನ್ನು ಮಾಡುವಾಗ ಕಡ್ಡಾಯವಾಗಿ ಎಂ.ಎಂ. ಕಲಬುರ್ಗಿ ಅವರ ಹತ್ಯೆಯನ್ನ, ಹತ್ಯಾಕಾಂಡವನ್ನ ನಾವು ನೆನಪಿಸಿಕೊಳ್ಳಲೇಬೇಕು. ಯಾಕೆ ನೆನಪಿಸಿಕೊಳ್ಬೇಕು ಅಂತಂದ್ರೆ, ನಿಜವಾಗ್ಲೂ ನಾವು ಕಲಬುರ್ಗಿಯನ್ನ ಯಾಕೆ ಕೊಂದ್ರು ಅನ್ನೋ ಚರ್ಚೆಯನ್ನ ನಾವು ಮಾಡುವಾಗ ಅವರು ಏನೋ ಒಂದು ದೇವ್ರ ಬಗ್ಗೆ ಒಂದು ಹೇಳಿಕೆ ಕೊಟ್ರು ಅನ್ನೋ ಕಾರಣಕ್ಕೆ ಕೊಂದ್ರು ಅಂತ ಕೆಲವರು ಹೇಳ್ತಾರೆ. ಇಲ್ಲ, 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 ಅಷ್ಟಕ್ಕೆ ದಯವಿಟ್ಟು ಕೊಂದಿಲ್ಲ. ಬಸವಣ್ಣ ಕಲಬುರ್ಗಿ ಅವರು ಸಂಶೋಧನೆ ಮಾಡಿದ್ರು, ಅದಕ್ಕೆ ಕೊಂದ್ರು ಅಂತಾರೆ. ಅದಕ್ಕೂ ಅಲ್ಲ. ನಿಜವಾಗ್ಲೂ ಕೊಂದದ್ದು ಯಾಕೆ ಅಂತಂದ್ರೆ, ಎಂ.ಎಂ. ಕಲಬುರ್ಗಿ ಅವರು ಬಸವಣ್ಣ ಕನಸು ಕಂಡಿದ್ದಂತಹ ಲಿಂಗಾಯತ ಧರ್ಮವನ್ನ ಮತ್ತೆ ಮರುಸ್ಥಾಪನೆ ಮಾಡೋದಿಕ್ಕೆ ಅವರು ಸಂಶೋಧನೆಗಳನ್ನ ಮಾಡಿಸ್ತಾರೆ. ಅವರ ಶಿಷ್ಯರ ಹತ್ರ ಮಾಡಿಸಿರೋ ಸಂಶೋಧನೆಗಳ ಒಂದು ಪಟ್ಟಿಯನ್ನ ನೋಡ್ರಿ. ಅವರು ಲಿಂಗಾಯತ ರಾಣಿಯರು, ಲಿಂಗಾಯತ ರಾಜರು, ಲಿಂಗಾಯತ ಮಠಗಳು, ಈ ರೀತಿ ಲಿಂಗಾಯತಕ್ಕೆ ಸಂಬಂಧಪಟ್ಟ ಎಲ್ಲದರ ಬಗ್ಗೆ ಸಂಶೋಧನೆಯನ್ನು ಮಾಡಿಸಿ, ಮತ್ತೆ ಇಡೀ ಲಿಂಗಾಯತಕ್ಕೆ ಒಂದು ಧರ್ಮ ಗ್ರಂಥ ಇರಬೇಕು ಅಂತೇಳಿ ಬೈಬಲ್ ಮಾದರಿಯ ಇಡೀ ವಚನಗಳನ್ನು ಒಂದೇ ಕೃತಿಯಲ್ಲಿ ಸಿಗಬೇಕು ಅಂತೇಳಿ ಬೈಬಲ್ ಮಾದರಿಯ ಒಂದು ವಚನ ಗ್ರಂಥವನ್ನ ಒಂದು ಪ್ರಕಟ ಮಾಡಿ, ಮತ್ತೆ ಬಸವಣ್ಣನನ್ನ ಆ ಧರ್ಮದ ಸಂಸ್ಥಾಪಕ, ಅಂದ್ರೆ ಒಂದು ಸ್ವತಂತ್ರ ಧರ್ಮಕ್ಕೆ ಏನೇನು ಬೇಕಾಗಿತ್ತೋ ಆ ಎಲ್ಲ ಸಿದ್ಧತೆಗಳನ್ನ ಕಳೆದ 20-25 ವರ್ಷದ ಅವ್ರ ಸಂಶೋಧನೆಯಲ್ಲಿ ಮಾಡಿದ್ರು. ಸೊ ಹಂಗಾಗಿ ಬಸವ ಇನ್ನೇನು ಅವ್ರ ಕೊನೆ ಸ್ಟೇಜ್ ಅಲ್ಲಿ ಇದ್ರು, ಇನ್ನು ಅದನ್ನ ಒಂದು ದೊಡ್ಡ ಮಟ್ಟದಲ್ಲಿ ಅದನ್ನ ಘೋಷಣೆ ಮಾಡಬೇಕು, ಲಿಂಗಾಯತ ಧರ್ಮವನ್ನು ದೊಡ್ಡ ಮಟ್ಟದಲ್ಲಿ ಘೋಷಣೆ ಮಾಡಬೇಕು ಅಂತೇಳಿ, ಅದನ್ನ ಪ್ರತಿಷ್ಠಾಪನೆ ಮಾಡಬೇಕು ಅಂತೇಳಿ, ಅದನ್ನ ಪುನರುಜ್ಜೀವನ ಮಾಡಬೇಕು, ಮತ್ತೆ ಲಿಂಗಾಯತ ಧರ್ಮದ ಜೊತೆಗೆ ಸೇರಿದ ಎಲ್ಲ ಕಾಯಕ ಜೀವಿಗಳನ್ನ, ಎಲ್ಲ ಕಾಯಕ ಪ್ರಧಾನವಾಗಿರುವಂತ ಜಾತಿಗಳನ್ನ ಮತ್ತೆ ಒಗ್ಗೂಡಿಸಬೇಕು ಅಂತ ಅವ್ರು ಕನಸು ಕಂಡಿದ್ರು. ಸೊ ಅಂದ್ರೆ ಕೆಳಜಾತಿಗಳನ್ನ ಒಗ್ಗೂಡಿಸಿ ಲಿಂಗಾಯತ ಧರ್ಮವನ್ನ ಸ್ಥಾಪನೆಗೆ ಏನು ಎಂ ಎಂ ಕಲಬುರ್ಗಿ ಕನಸು ಕಂಡಿದ್ರು, ಆ ಕನಸು ಈಡೇರಬಾರದು ಅಂತೇಳಿ ಎಂ ಎಂ ಕಲಬುರ್ಗಿ ಅವನು ಕೊಲೆ ಮಾಡ್ತಾರೆ. ಸೊ ಹಂಗಾದ್ರೆ ಆ ಕೊಲೆ ಮಾಡಿದ್ರೆ ಯಾರು ಅಂತ ನೋಡಿದ್ರೆ, ನಾವು ಯಾವ ಸನಾತನವಾದಿಗಳು ಅಂತ ಕರಿತೀವಿ, ಯಾವ ವೈದಿಕ ಶಾಹಿಗಳಂತ ಕರಿತೀವಿ, ಅಂಥದ್ದೇ ಆಲೋಚನೆ ಇರುವಂತವ್ರು ಎಂ ಎಂ ಕಲಬುರ್ಗಿ ಅವನ್ನ ಕೊಲ್ತಾರೆ. ಸೊ ಇಂಥ ಸಂದರ್ಭದಲ್ಲಿ ನಾವು ಅವತ್ತು ಬಸವಣ್ಣನನ್ನ ಯಾರು ಕೊಂದಿದ್ರು, ಬಸವಣ್ಣನ ವಿಚಾರಗಳನ್ನ ವಿರೋಧಿಸಿ ಯಾರು ಬಸವಣ್ಣನನ್ನು ಕೊಂದಿದ್ರು ಅಂತವರೇ ಇವತ್ತು ಎಂ ಎಂ ಕಲಬುರ್ಗಿ ಅವರನ್ನು ಕೊಂದ್ರು. ಸೊ ಆ ಕಾರಣಕ್ಕೆ ನಾವು ಎಂ ಎಂ ಕಲಬುರ್ಗಿ ಅವರ ಹತ್ಯಾಕಾಂಡವನ್ನ, ಅದನ್ನ ನಾವು ಮರಣ ಅಂತ ನಾವು ಸರಳವಾಗಿ ಯಾವತ್ತೂ ಮಾತಾಡಬಾರ್ದು, ಅದೊಂದು ಹತ್ಯಾಕಾಂಡ, ಅದು ಬಲಿ. ನನ್ನ ಪ್ರಕಾರ ಲಿಂಗಾಯತ ಧರ್ಮ ಸ್ವತಂತ್ರ ಧರ್ಮ ಪ್ರತಿಷ್ಠಾಪನೆ ಆಗೋದಿಕ್ಕೆ ಆಗಿರುವಂತ ಕೊಲೆ ಅಂತ ನಾನು ಭಾವಿಸ್ತೀನಿ.
ಒಂದು ಗ್ಲಾಸ್ ಅಷ್ಟೇ
ಹಂಗಾಗಿ ಇದು ಬರೀ ಕಲಬುರ್ಗಿ ಅವರ ಕೊಲೆ ಅಲ್ಲ, ಇಡೀ ಶರಣ ಧರ್ಮದ ಒಂದು ಕೊಲೆ ಅಥವಾ ಶರಣ ಧರ್ಮದ ಲಿಂಗಾಯತ ಧರ್ಮದ ಕೊಲೆ ಅಂತ ನಾನು ಭಾವಿಸ್ತೀನಿ. ಸೊ ಈ ಕಾರಣಕ್ಕೆ ನಾವು ಬಸವಣ್ಣನವನ್ನ ಈ ಕಾಲದಲ್ಲಿ ಮತ್ತೆ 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 ಚರ್ಚೆ ಮಾಡುವ ಅಗತ್ಯ ಇದೆ ಅಂತ ನಾನು ಭಾವಿಸ್ತೀನಿ. ಬಹಳ ಮುಖ್ಯವಾಗಿ ನಾನು ಮಾತಾಡ್ಬೇಕಿದ್ದು, ಮೇಡಮ್ ಹೇಳ್ತಾ ಇದ್ರು ಏನಂತಂದ್ರೆ, ನಾವು ಕರ್ನಾಟಕದ ಸಂದರ್ಭದಲ್ಲಿ ಬಸವಣ್ಣನನ್ನ ಒಬ್ಬತ್ತನ್ನೇ ಬಸವಣ್ಣನನ್ನು ಮಾತ್ರ ಇಟ್ಟು ನಾವು ನೋಡ್ತಾ ಇಲ್ಲ, ಬುದ್ಧನನ್ನು, ಬಸವನನ್ನು ಮತ್ತು ಅಂಬೇಡ್ಕರ್ ಈ ಮೂವರನ್ನ ಜೋಡಿಸಿ ನಾವು ಚರ್ಚೆ ಮಾಡ್ತೀವಿ. ಯಾಕೆ ಚರ್ಚೆ ಮಾಡ್ತೀವಿ ಅಂತಂದ್ರೆ, ಬುದ್ಧನ ಮೊಟ್ಟ ಮೊದಲ ವೈಜ್ಞಾನಿಕ ಧರ್ಮ ಅಂತ ಯಾವ್ದಾದ್ರು ಇದ್ರೆ ಅದು ಬೌದ್ಧ ಧರ್ಮ. ಅಂದ್ರೆ ವಿದ್ಯೆ ಅಂದ್ರೆ ನೀವು ನಿನಗೆ ನೀನೇ ಗುರು ಅಂತ ಬಸವಣ್ಣ ಏನು ಬುದ್ಧ ಹೇಳಿದ್ರು. ಸೊ ಆ ತರ ಅಂದ್ರೆ ವೈಜ್ಞಾನಿಕವಾದಂತ ಧರ್ಮವನ್ನ ಗೌತಮ್ ಬುದ್ಧ ಸ್ಥಾಪನೆ ಮಾಡಿದ್ರು. ಆ ಧರ್ಮದ ಬುದ್ಧನ ಆಲೋಚನೆಗಳು ವಚನಗಳ ರೂಪದಲ್ಲಿ ಅನೇಕ ರೀತಿಯಲ್ಲಿ ಬಂದಿದೆ. ದಯವೇ ಧರ್ಮದ ಮೂಲವಯ್ಯ ಅಂತ ಬಸವಣ್ಣ ಹೇಳ್ತಾನೆ, ಅದು ಬುದ್ಧನ ಕರುಣೆಗೆ ಸಂಬಂಧಪಟ್ಟಂತೆ. ಇನ್ನ ಹೆಣ್ಣು ಮಾಯೆಯಲ್ಲ, ಹೊನ್ನು ಮಾಯೆಯಲ್ಲ, ಮನದ ಮುಂದಣ ಆಸೆಯೇ ಕಾಣ ಮಾಯೆ ಅಂತ ಯಾರು ಅಲ್ಲಮ ಪ್ರಭು ಹೇಳ್ತಾರೆ, ಅದು ಬುದ್ಧನ ಆಸೆಯೇ ದುಃಖಕ್ಕೆ ಮೂಲ ಅನ್ನೋದು. ಈ ತರ ನಾವು ದೊಡ್ಡ ಪಟ್ಟಿಯನ್ನೇ ನಾವು ಕೊಡ್ತಾ ಹೋಗ್ಬೋದು. ಸೊ ಅಂದ್ರೆ ಬುದ್ಧನ ಅರಿವು ಕ್ರಿಸ್ತಪೂರ್ವ 3ನೇ ಶತಮಾನದಲ್ಲಿ ಎಲ್ಲ ತರದ ವೈದಿಕ ಶಾಹಿಯನ್ನು ವಿರೋಧಿಸಿ ದೊಡ್ಡ ಮಟ್ಟದಲ್ಲಿ ಒಂದು ಅರಿವನ್ನ ಹುಟ್ಟು ಹಾಕಿದಂತಹ ಬುದ್ಧನ ಆಲೋಚನೆಗಳು ವಚನದ ರೂಪದಲ್ಲಿ ನಮಗೆ ಮತ್ತೆ 12ನೇ ಶತಮಾನದಲ್ಲಿ ನಮಗೆ ಬಂದಿವೆ. ಇವತ್ತು ನಾವು ವಚನಗಳ ಬಗ್ಗೆ ಅಧ್ಯಯನ ಮಾಡುವಾಗ ವಚನಗಳ ಬಗ್ಗೆ ನಾವು ಮತ್ತೆ ತಿಳ್ಕೊಬೇಕಂತಂದ್ರೆ ನಾವು ಒಂದು ರೀತಿಯಲ್ಲಿ ವಚನಗಳ ಮೂಲಕ ನಾವು ಬುದ್ಧನನ್ನ, ಬೌದ್ಧ ಧರ್ಮವನ್ನ ನಾವು ವಚನಗಳ ಮೂಲಕನೂ ಕೂಡ ನಾವು ಅರ್ಥಕೊಳ್ತೀವಿ. ಅದೇ ರೀತಿ ಅಂಬೇಡ್ಕರ್ ನಾವು ಯಾಕೆ ಜೊತೆಗೆ ಇಟ್ಕೊತೀವಿ ಅಂತಂದ್ರೆ, ಅಂಬೇಡ್ಕರ್ ಕೂಡ ಬುದ್ಧನ ಧರ್ಮವನ್ನ, ಬುದ್ಧನ ಆಲೋಚನೆಯನ್ನ ಮತ್ತೆ ನಮ್ಮ ಕಾಲಕ್ಕೆ ಮಂಡಿಸಿದ್ರು. ಅಷ್ಟೇ ಅಲ್ಲ, ಅಂಬೇಡ್ಕರ್ ಅವರು ಬುದ್ಧ ಬಸವಣ್ಣನ ಬಗ್ಗೆ ಕೂಡ ಅಧ್ಯಯನ ಮಾಡಿದ್ರು. ಬಹಳ ಮುಖ್ಯವಾದಂತ ಇದು ಅವರು ಲಿಂಗಾಯತ ಮೂವ್ಮೆಂಟ್ ಅನ್ನುವಂತ ಒಂದು ಕೃತಿಯನ್ನ ಅವರು ಅಧ್ಯಯನ ಮಾಡ್ತಾರೆ. ನಾನು ಇಲ್ಲಿವರೆಗೂ, ನಾನು ನಿನ್ನ ಮೊನ್ನೆ ಮಾತಾಡೋವರೆಗೂ ನಾನು ಬರೀ ಬಸವಣ್ಣ, ಅಂಬೇಡ್ಕರ್ ಬಸವಣ್ಣನ ಬಗ್ಗೆ ಒಂದು ಉಲ್ಲೇಖ ಮಾಡ್ತಾರೆ ಅನ್ನೋದು ಮಾತ್ರ ನಾನು ಕೇಳಿದ್ದೆ. ಸರಿ, ಹಂಗಾದ್ರೆ ನನಗೆ ಕುತೂಹಲ ಬಂತು, ಅಂಬೇಡ್ಕರ್ ಬಸವಣ್ಣನ ಬಗ್ಗೆ ತಿಳ್ಕೊಳೋದಕ್ಕೆ ಯಾವ ಕೃತಿಯನ್ನು ಓದಿದ್ರು, ಆ ಕೃತಿ ಯಾವುದು ಅಂತ ನಾನು ಲಿಂಗಾಯತ ಮೂವ್ಮೆಂಟ್ ನ ಕೃತಿಯನ್ನ ನಾನು ಡೌನ್ಲೋಡ್ ಮಾಡ್ಕೊಂಡು ಅದು ನಿಮ್ಗೆ ಸಿಗುತ್ತೆ. ಅದನ್ನ ನೋಡಿದಾಗ ನನಗೆ ಇನ್ನೊಂದು ಆಶ್ಚರ್ಯ ಕಾದಿತ್ತು. ಏನು ಅಂತಂದ್ರೆ 1947ರಲ್ಲಿ ಈ ಕೃತಿ ಪ್ರಕಟ ಆಗುತ್ತೆ. 1947ರಲ್ಲಿ ಲಿಂಗಾಯತ ಮೂವ್ಮೆಂಟ್ ಅನ್ನುವ ಕೃತಿ ಏನ್ ಪ್ರಕಟ ಆಗುತ್ತೆ, ಆ ಕೃತಿಯ ಆಕರದಲ್ಲಿ 1936ರಲ್ಲಿ ಜಾತಿ ವಿನಾಶ, ಅನಿಲೇಷನ್ ಆಫ್ ಕಾಸ್ಟ್ ಅಂತ ಅಂಬೇಡ್ಕರ್ ಏನ್ ಕೃತಿ ಬರೆದಿದ್ದಾರೆ, ಆ ಕೃತಿಯನ್ನ ಆ ಲಿಂಗಾಯತ ಧರ್ಮ ಅಲ್ಲಿ ಮೂವ್ಮೆಂಟ್ ಬರೆದಂತ ಕೃತಿಯ ಕಾರ ಅದನ್ನ ರೆಫರೆನ್ಸ್ ಮಾಡಿದ್ದಾರೆ. ಇದು ಬಹಳ ಇಂಟ್ರೆಸ್ಟಿಂಗ್, ಇದನ್ನ ಯಾರು ಅಷ್ಟು ಗಮನ ಕೊಟ್ಟಿಲ್ಲ. ಅಂದ್ರೆ ಯಾವ ಲಿಂಗಾಯತ ಧರ್ಮವನ್ನ ತಿಳ್ಕೊಳ್ಳೋದಕ್ಕೆ ಅಂಬೇಡ್ಕರ್ ಯಾವ ಕೃತಿಯನ್ನು ಓದಿದ್ರು, ಆ ಕೃತಿ ರಚನೆಕಾರ SM Hunshal ಅನ್ನುವಂಥವ್ರು, ಆ ಕೃತಿ ರಚನೆಕಾರ HM Hunshal ಅನ್ನುವಂಥವ್ರು ಅಂಬೇಡ್ಕರ್ ಅವರ ಜಾತಿ ವಿನಾಶ ಕೃತಿಯನ್ನು ಓದಿ, ಜಾತಿ ವಿನಾಶ ಕೃತಿಯಲ್ಲಿ ಇದು ವೈದಿಕ ಧರ್ಮ ಹೆಂಗೆ ಜಾತಿಯನ್ನು ವರ್ಗೀಕರಣ ಮಾಡುತ್ತೆ, ಹೆಂಗೆ ಶ್ರಮ ವಿಭಜನೆಯನ್ನು ಮಾಡುತ್ತೆ ಅನ್ನೋದನ್ನ ಅವರು ಉಲ್ಲೇಖ ಮಾಡ್ತಾರೆ. ಅಂದ್ರೆ ಅಂಬೇಡ್ಕರ್ ಬಸವಣ್ಣನ ಬಗ್ಗೆ ಅಧ್ಯಯನ ಮಾಡಿದಂತ ಕೃತಿಯಲ್ಲಿನೇ ಅಂಬೇಡ್ಕರ್ ಅವರ ಜಾತಿ ವಿನಾಶದ ಕೃತಿ ಉಲ್ಲೇಖ ಇದೆ ಅನ್ನೋದಿದೆಯಲ್ಲ, ಅದು ಬಹಳ ಇಂಪಾರ್ಟೆಂಟ್. ಸೊ ಹಂಗಾಗಿ ಒಂದ್ ಕಡೆ ಹೇಳ್ತಾರೆ, ಅಂದ್ರೆ ಅವ್ರಿಗೆ ಬಹಳ ಬೇಗ ಏನಾದ್ರೂ ನನ್ಗೆ ಸಿಕ್ಕಿದ್ರೆ ಅದು ಆ ಉಲ್ಲೇಖ ಸಿಗಲ್ಲ, ಬಟ್ ಒಂದು ಹಿಂಗೆ ಜನರಲ್ ರೆಫರೆನ್ಸ್ ಮಾಡ್ತಾರೆ. ನನಗೆ ತುಂಬಾ ಅಂದ್ರೆ ಬೌದ್ಧ ಧರ್ಮಕ್ಕೆ ಹೋಗೋದಕ್ಕಿಂತ ಮುಂಚೆ ನನಗೆ ಬಹಳ ಬೇಗ ಲಿಂಗಾಯತ ಧರ್ಮದ ಬಗ್ಗೆ ನನಗೆ ಅರಿವಿದ್ರೆ ನಾನು ಲಿಂಗಾಯತ ಧರ್ಮಕ್ಕೂ ಹೋಗ್ಬೋದಿತ್ತೇನೋ ಅಂತ ಹೇಳ್ತಾರೆ. ಸೊ ಇದನ್ನ ನಾವು ಹೀಗೆ ಬಸವಣ್ಣ ಕಾಲದಿಂದ ಇನ್ನೊಂದು ಕಾಲಕ್ಕೆ ಆಲೋಚನೆಗಳು ಬಂದಿದೆ. ಆ ಇಡೀ ಮೂವರ ಆಲೋಚನೆಗಳು ಏನಿದೆ ಅಂತಂದ್ರೆ ಅದು ದುಡಿಯುವ ವರ್ಗ ಅಥವಾ ಕಾಯಕ ಜೀವಿಗಳಂತ ಏನಿದ್ರೆ ಸಾಮಾನ್ಯ ಜನರ ತಿಳುವಳಿಕೆಗಾಗಿ, ಸಾಮಾನ್ಯ ಜನರ ಉದ್ಧಾರಕ್ಕಾಗಿ, ಸಮತೆ ಅಂತ ನಾವೇನ್ ಕರಿತೀವಿ, ನಮ್ಮ ಸಂವಿಧಾನದಲ್ಲಿ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಏನು ಸಮಾನತೆ ಅಂತ ನಾವು ಮಾತಾಡ್ತೀವಿ, ಆ ಸಮಾನತೆಯನ್ನ ಬುದ್ಧನು ಮೊದಲಿಗೆ ಶುರು ಮಾಡಿದ್ರು. ಅದಕ್ಕೆ ಅದರ ಮುಂದುವರಿದ ಭಾಗವಾಗಿ ನಾವು ವಚನ ಪರಂಪರೆಯನ್ನ ನೋಡ್ತೀವಿ. ನಮ್ಗೆ ಬಹಳ ಆಶ್ಚರ್ಯ ಆಗುತ್ತೆ. ಯಾಕೆ ಅಂತಂದ್ರೆ ಇಡೀ ಜಗತ್ತಿನ ಚರಿತ್ರೆಯನ್ನ ನೋಡಿದ್ರೆ, ಇಡೀ ಜಗತ್ತಿನ ಚರಿತ್ರೆಯನ್ನ ನೋಡಿದಾಗ ನಮ್ಗೆ ಒಂದು ಮೂರು ಬಹಳ ಅಂದ್ರೆ ಇಡೀ ಜಗತ್ತಿನ ಆಲೋಚನೆಯನ್ನ ಬದಲು ಮಾಡಿದ ಒಂದು ಮೂರು ಕ್ರಾಂತಿಗಳು ನಮಗೆ ಕಾಣ್ತವೆ. ಆ ಮೂರು ಕ್ರಾಂತಿಗಳು ಯಾವ್ದು ಅಂತಂದ್ರೆ ಒಂದು ಅಮೆರಿಕನ್ ಕ್ರಾಂತಿ. ಅಮೆರಿಕನ್ ಕ್ರಾಂತಿ ಆದ್ಮೇಲೆ ಸೃಷ್ಟಿಯಲ್ಲಿ ಇರೋರೆಲ್ಲ ಸಮಾನರು ಅನ್ನುವಂತ ಒಂದು ವ್ಯಾಖ್ಯಾನಕ್ಕೆ ಬರ್ತಾರೆ ಇಡೀ ಜಗತ್ತಿನಲ್ಲಿ. ಮೊದಲು ಅಮೆರಿಕನ್ ಕ್ರಾಂತಿ ಅದು 1775ರಲ್ಲಿ ಆಗುತ್ತೆ. ಅಂದ್ರೆ 17ನೇ ಶತಮಾನದಲ್ಲಿ ಅಮೆರಿಕದ ಕ್ರಾಂತಿ ಆಗುತ್ತೆ. ಅಮೆರಿಕದ ಕ್ರಾಂತಿ ಏನ್ ಹೇಳುತ್ತೆ ಅಂತಂದ್ರೆ ಇಲ್ಲೆಲ್ಲರೂ ಸಮಾನರು, ಸೃಷ್ಟಿಯಲ್ಲಿ ಎಲ್ಲರೂ ಸಮಾನರು. ಇನ್ನ 1790ರಲ್ಲಿ ಫ್ರೆಂಚ್ ಕ್ರಾಂತಿ ಆಗುತ್ತೆ. ಅದು ಸಮಾನತೆ, ಭ್ರಾತೃತ್ವ ಅಂತ ಏನ್ ನಮ್ಮ ಸಂವಿಧಾನದ ಆಶಯಗಳಿದೆ, ಅದ್ ಆಶಯ 1789 ಅಥವಾ 90ರ ಸಂದರ್ಭದಲ್ಲಿ ಫ್ರೆಂಚ್ ಕ್ರಾಂತಿ. ಆಮೇಲೆ ರಷ್ಯಾ ಕ್ರಾಂತಿ. ರಷ್ಯಾ ಕ್ರಾಂತಿ ಕೂಡ ಅದು ಸಂಪತ್ತಿನ ಅಸಮಾನ ಹಂಚಿಕೆ ಬಗ್ಗೆ ಮಾತಾಡುತ್ತೆ. ಇದು ಅಂದ್ರೆ ಈ ಮೂರು ಕ್ರಾಂತಿಗಳನ್ನ ನಾವು ಇಡೀ ಜಗತ್ತಿನಲ್ಲಿ ಭಾವಿಸ್ತಾ ಇದ್ವಿ. ಆದ್ರೆ 77ರಲ್ಲಿ A K. Ramanujan Speaking of Shiva ಅಂತ ಒಂದು ಕೃತಿ ಬರೀತಾರೆ ಇಂಗ್ಲಿಷ್ ಅಲ್ಲಿ ವಚನಗಳ ಬಗ್ಗೆ. ಅದನ್ನ ಇಡೀ ಜಗತ್ತಿನ ಇಂಟೆಲೆಕ್ಚುअಲ್ ಅಂದ್ರೆ ಇಡೀ ಜಗತ್ತಿನ ಇಂಟೆಲೆಕ್ಚುअಲ್ ಅಂತ ವಿದ್ವಾಂಸರು, ಜಗತ್ತಿನ ದೊಡ್ಡ ದೊಡ್ಡ ಚಿಂತಕರು ಅಂತ ಏನ್ ಕರಿತೀವಿ, ಅವರೆಲ್ಲರೂ ಈ ಸ್ಪೀಕಿಂಗ್ ಆಫ್ ಶಿವ ಅನ್ನ ಓದಿದ ಮೇಲೆ ನಾವು ಅಮೆರಿಕ ಕ್ರಾಂತಿಯೇ ಸಮಾನತೆಯ ಮೊದಲ ಘಟ್ಟ ಅಂತ ನಾವು ಭಾವಿಸಿದ್ವಿ. ಆದ್ರೆ ಇದಕ್ಕಿಂತ ಅಂದ್ರೆ 17ನೇ ಶತಮಾನಕ್ಕಿಂತ ಮುಂಚೆ 500 ವರ್ಷದ ಮುಂಚೆ 12ನೇ ಶತಮಾನದಲ್ಲಿ ಅದು ಇಂಡಿಯಾದಲ್ಲಿ, ಅದು ಕರ್ನಾಟಕದಲ್ಲಿ ಇಂಥ ದೊಡ್ಡ ಮೂವ್ಮೆಂಟ್ ಆಗಿದೆಯಲ್ಲ ಅಂತೇಳಿ ಅದು ಇಡೀ ಜಗತ್ತಿನ ಚಿಂತಕರು ಆಶ್ಚರ್ಯ ವ್ಯಕ್ತಪಡಿಸ್ತಾರೆ. ಇದನ್ನ ನಾವು ಏನೋ ಕರ್ನಾಟಕದಂತಾಗ್ಲಿ ಅಥವಾ ನಮ್ಮ ಇಲ್ಲಿ ಬಸವನ ಬಾಗೇವಾಡಿ ಅಥವಾ ನಮ್ಮ ಬೀದರ್ನ ಬಸವ ಕಲ್ಯಾಣದಂತಾಗ್ಲಿ ಅಥವಾ ಇಂಡಿಯಾದಲ್ಲಂತ ಹೇಳೋ ಅಗತ್ಯ ಇಲ್ವೇ ಇಲ್ಲ. ಯಾವ ರಿಯಾಯಿತಿಯನ್ನು ಕೊಡದೇ ಇದ್ರು ಕೂಡ ನಮ್ಮ ಇಂಡಿಯಾದ ಅನ್ನೋ ಕಾರಣಕ್ಕೆ ನಮ್ಮದ್ ನಾವು ಹೊಗಳ್ಕೊಳ್ತೀವಲ್ಲ, ಅಂದ್ರೆ ನಮ್ದೇನಿದ್ರು ನಮ್ದೇ ಶ್ರೇಷ್ಠ ಅಂತ ನಾವು ಹೊಗಳ್ಕೊಳ್ತೀವಲ್ಲ, ಅಂತ ಯಾವ ಹೊಗಳಿಕೆಯ ಯಾವ ರೀತಿಯ ನಮ್ಗೆ ರಿಯಾಯಿತಿ ಇಲ್ಲದೆ ಕೂಡ ಇಡೀ ಜಗತ್ತಿನಲ್ಲಿ ಈ ತರ ಸಮತೆಯ ಒಂದು ದೊಡ್ಡ ಕ್ರಾಂತಿ 12ನೇ ಶತಮಾನದ್ದು ಅನ್ನೋದು ಇಡೀ ಜಗತ್ತು ಇದನ್ನ ಚರ್ಚೆ ಮಾಡೋದಕ್ಕೆ ಶುರು ಮಾಡಿತ್ತು. ಸೊ ಆ ಕಾರಣಕ್ಕೆ ನಾವು ಇವತ್ತು ಅಂತಹ ವಚನ ಕ್ರಾಂತಿಗೆ ಕಾರಣವಾದಂತಹ ಬಸವಣ್ಣನ ಬಗ್ಗೆ ಇವತ್ತು ನಾವು ಚರ್ಚೆ ಮಾಡುವಾಗ ನಿಜವಾಗ್ಲೂ ನಾವು ಬಸವಣ್ಣನ ಯಾರನ್ನ ವಿರೋಧಿಸಿದ್ರು, ಬಸವಣ್ಣ ಯಾವ್ದನ್ನ ವಿರೋಧಿಸಿದ್ರು, ಆ ವಿರೋಧವನ್ನ ನಾವು ಇವತ್ತು ಬಲಪಡಿಸಬೇಕಾಗಿದೆ. ಬಸವಣ್ಣ ಇವತ್ತು ಯಾರನ್ನ ಯಾವ ಆಲೋಚನೆಯನ್ನ ವಿರೋಧಿಸಿದ್ರು, ಹಾಗೆ ಬಸವಣ್ಣನನ್ನ ನಾವು ನಮ್ಮ ಸಂಘ ಅಂದ್ರೆ ನಾವು ಒಂದು ಮೂರ್ತಿಯಾಗಿನೋ ಅಥವಾ ಫೋಟೋದಲ್ಲಿನೋ ಇಡೋದಕ್ಕಿಂತ ಬಸವಣ್ಣನನ್ನ ನಮ್ಮ ಸಂಗಾತಿಯನ್ನ, ನಮ್ಮ ಮನೆಯ ಬಸವಣ್ಣ ಹೆಂಗೆ ಮಾದಾರ ಚೆನ್ನಯ್ಯನ ಮನೆಯ ಮಗ ಅಂತ ಹೇಳಿದ್ರು, ಹಂಗೆ ಬಸವಣ್ಣನನ್ನು ಕೂಡ ನಾವು ನಮ್ಮ ಮನೆಯ ಮಗ ಅನ್ನೋ ಅರ್ಥದಲ್ಲಿ ಬಂಧುತ್ವದ ನೆಲೆಯಲ್ಲಿ ಬಸವಣ್ಣನನ್ನ ನಾವು ಭಾವಿಸ್ಕೊಂಡು ನಮ್ಮ ಮನೆಗಳಲ್ಲಿ ಇಟ್ಕೋಬೇಕಾಗಿದೆ. ಯಾಕೆ ಅಂತಂದ್ರೆ ನಾನು ಒಂದು ಉದಾಹರಣೆ ಕೊಡ್ತೀನಿ. ಇಲ್ಲಿ ನಾನು ಕಳೆದ ವರ್ಷ ಬಂದಾಗ ಮನೆ ಹುಡುಕ್ತಾ ಇದ್ದೆ. ಮನೆ ಹುಡುಕ್ತಾ ಇದ್ದಾಗ ಒಂದ್ ಮನೆಗೆ ಹೋದೆ. ಆ ಮನೆಯಲ್ಲಿ ಬಹಳ ದೊಡ್ಡ ಬಸವಣ್ಣನ ಫೋಟೋ ಇತ್ತು. ಮತ್ತೆ ಆ ಫೋಟೋದ ಕೆಳಗೆ ಕೂತ್ಕೊಂಡಿರೋ ಹೆಣ್ಮಗಳು ಆ ಹಣೆಗೆ ವಿಭೂತಿ ಹಚ್ಕೊಂಡು, ನಾನು ನೋಡಿದ್ರೆ ಆಯಮ್ಮನ ಶರಣೆ ಅಂತ ಗೌರವಿಸುವ ತರ ಆ ಹೆಣ್ಮಗಳು, ನನ್ನ ತಾಯಿ ವಯಸ್ಸಿನ ಹೆಣ್ಮಗಳು ಕೂತಿದ್ರು. ನಾನು ಮನೆ ಕೇಳಿದಾಗ ಅವ್ರು ಫಸ್ಟ್ ಕೇಳಿದ್ದು, ನೀವು ವೆಜ್ಜೋ ನಾನ್ ವೆಜ್ಜೋ? ನೀವು ವೆಜ್ಜೋ ನಾನ್, ಅಂದ್ರೆ ಗುಲ್ಬರ್ಗದಲ್ಲಿ ಇದು ಹೊಸ ಸ್ಟೈಲ್ ಅಂತ ಅನ್ಸುತ್ತೆ. ಜಾತಿ ಕೇಳ್ಬಿಟ್ರೆ ಇಲ್ಲಿ ಗುಲ್ಬರ್ಗದಲ್ಲಿ ಸ್ವಲ್ಪ ಕಷ್ಟ ಆಗ್ಬೋದು ಅಂತೇಳಿ ಅದನ್ನ ಸ್ವಲ್ಪ ಪಾಲಿಶ್ ಮಾಡ್ಕೊಂಡಿದ್ದಾರೆ, ವೆಜ್ಜು ಅಥವಾ ನಾನ್ ವೆಜ್ ಅಂತ. ನಾನ್ ವೆಜ್ ಅಂದ ತಕ್ಷಣ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಅವ್ರಿಗೆ ಜಾತಿ ಅಂತ, ಅದಕ್ಕೆ ನಾವು ಕೊಡಲ್ಲ ಅಂತ. ನಾನು ಆಯಮ್ಮನ ಹತ್ರ ಜಗಳ ಮಾಡಿದೆ, ನೋಡಮ್ಮ ದಯವಿಟ್ಟು. ಮತ್ತೆ ನನಗೆ ಶಾಕ್ ಮೇಲೆ ಶಾಕ್ ಆದಿತ್ತು ಅವತ್ತು. ಯಾಕೆ ಅಂತಂದ್ರೆ ಆಯಮ್ಮ ಏನೋ ಬಹಳ ಸುಮ್ಮನೆ ಒಂಚೂರು ಓದ್ಕೊಂಡಿರೋ ಗೃಹಿಣಿ ಅಲ್ಲ, ಆಯಮ್ಮ ಕಾಲೇಜಿನಲ್ಲಿ ಪಾಠ ಮಾಡುವ ಅಧ್ಯಾಪಕಿ. ಆಮೇಲೆ ನಾನು ಮಾತಾಡ್ತಾ ಮಾತಾಡ್ತಾ ಹೋದಾಗ ಗೊತ್ತಾಯ್ತು. ಮತ್ತೆ ಇನ್ನೂ ಒಂದು ಶಾಕ್ ಆಯ್ತು. ಇನ್ನೊಂದು ಶಾಕ್ ಏನಂದ್ರೆ ಆಯಮ್ಮ PhD ಬೇರೆ ಮಾಡಿತ್ತು. ಇದಕ್ಕಿಂತ ಇನ್ನೊಂದು ಶಾಕ್ ಆಯ್ತು, ಅದು ಕುವೆಂಪು ಅವರ ಮಗ ಪೂರ್ಣಚಂದ್ರ ತೇಜಸ್ವಿಯ ಮೇಲೆ ಆಯಮ್ಮ ಸಾಹಿತ್ಯದ ಮೇಲೆ PhD ಮಾಡಿದೆ. ಆದ್ರೆ ಆಯಮ್ಮ ಕೇಳುತ್ತೆ, ನಿಮ್ದು ನಾನ್ ವೆಜ್ ಆದ್ರೆ ನಾವು ಮನೆ ಕೊಡಲ್ಲ ಅಂತ. ನಾನು ಹೇಳಿದೆ, ನೀವು ಬಸವಣ್ಣನ ಫೋಟೋ ತೆಗೆದಿದ್ರೆ ನಾನು ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತೀನಿ ಅಂತ ಹೇಳ್ದೆ ಆಯಮ್ಗೆ. ಆಯಮ್ ಸ್ವಲ್ಪ ಭಯ ಆಯ್ತು. ನಾನು ಇದು ಅಟ್ರಾಸಿಟಿ ಕೇಸ್ ಹಾಕ್ತೀನಿ, ನೀವು ಬಸವಣ್ಣನ ಎದುರು ಇಟ್ಕೊಂಡು, ಬಸವಣ್ಣನ ಎದುರಿಗೆ ನಿಮ್ಗೆ ಎಷ್ಟು ಧೈರ್ಯ, ನಿಮಗೆ ಬಸವಣ್ಣನ ಎದುರಿಗೆ ಬಸವಣ್ಣನ ಫೋಟೋ ಇಟ್ಕೊಂಡು ನೀವು ಜಾತಿ ಕೇಳ್ತೀರಂತಂದ್ರೆ ನೀವು ಬಸವಣ್ಣನ ಫೋಟೋ ತೆಗೀರಿ, ನಿಮ್ ಮತ್ತೆ ನೀವು ಶರಣರ ಏನು ಗುರುತಿದೆಯಲ್ಲ ಅದು ನೀವು ತೆಗಿರಿ ಅಂತ ನಾನು ಅವ್ರ ಜೊತೆ ಜಗಳ ಮಾಡಿದೆ. ಆ ಜಗಳ ಮಾಡಿ ಬಂದ ಮೇಲೆ ಆಯಮ್ಮ ನನಗೆ ಆಯಮ್ಮಗೆ ಬದಲಾಯ್ತು ಅಥವಾ ಏನೋ ಗೊತ್ತಿಲ್ಲ, ಅಥವಾ ಭಯದಿಂದನೋ ಏನಿಲ್ಲ, ಇಲ್ಲ ಆಯ್ತು ನಾವು ಕೊಡ್ತೀವಿ ಬರ್ರಿ ಅಂತಂದ್ರು. ಅವಾಗ ನಂದು ಹೇಳ್ಬೇಕಾಗಿತ್ತು. ನಾನೇನ್ ಹೇಳ್ದೆ ಆಯಮ್ಮಗಂತಂದ್ರೆ, ನೀನು ಯಾವ ಕಾರಣಕ್ಕೆ ಜಾತಿ ಕಾರಣಕ್ಕೆ ನಿನ್ ಮನೆ ಕೊಡಲ್ಲ ಅಂದ್ಯೋ, ಅದೇ ನೀನೊಬ್ಬ ಜಾತಿವಾದಿ ಅನ್ನೋ ಕಾರಣಕ್ಕೆ ನಿಮ್ ಮನೇಲಿ ನಾನು ಇರಲ್ಲ ಅಂದೆ. ನೀವು ಜಾತಿವಾದಿ ಆಗಿರೋ ಕಾರಣಕ್ಕೆ ನೀನು ನಿಮ್ಮ ಮನೇಲಿ ಇರಲ್ಲ ಅಂದೆ. ಈಗಲೂ ನಾನು ಮನೆ ನೋಡ್ತಿದ್ದೀನಿ, 14 ತಿಂಗಳಾಯ್ತು, ಆ ಮನೆಗೆ ಇನ್ನೂ ಯಾರು ಬಂದಿಲ್ಲ. ಅಂದ್ರೆ ಜಾತಿ ಇದು ಹೆಂಗಿದೆ ಅಂತ. ಬಟ್ ನನಗೆ ಜಾತಿ ಕೇಳ್ದಂಗೆ ಮನೆ ಕೊಟ್ಟವರು ಅಂತಂದ್ರೆ ಮುಸ್ಲಿಮ್ರು.
ಇದು ನೋಡ್ರಿ, ಅಂದ್ರೆ ನಮ್ಮ ಸಾಮಾಜಿಕ ಸಂಬಂಧಗಳು ಹೆಂಗಿದೆ ಅನ್ನೋದು. ಅಂದ್ರೆ ನೀವು ಯಾವ ಶರಣರನ್ನ ನೀವು ಮನೇಲಿ ಇಟ್ಕೊಂಡಿದ್ದೀರಿ, ಯಾವ ಶರಣರ ವಚನಗಳನ್ನ ನೀವು ಕಾರ್ ಮೇಲೆ ಗಾಡಿ ಮೇಲೆಲ್ಲ ವಚನಗಳನ್ನ ನೀವು ಲೈನ್ಗಳು ಹಾಕೊಂಡಿರಿ, ಹಾಕೊಂಡು ನೀವು ಬಸವಣ್ಣನನ್ನ ಎದುರಿಗೆ ಬಸವಣ್ಣನ ಕೊಲೆ ಮಾಡ್ತಾ ಇದ್ರೆ ಅದ್ ನಾವ್ ಯಾವ ರೀತಿ ಬಸವ ಧರ್ಮ ಅಥವಾ ಬಸವಣ್ಣನ ಅನುಯಾಯಿ ಅಂತ ಕರಿಬೇಕು ಅನ್ನೋ ಪ್ರಶ್ನೆ ನಮ್ಗಿದೆ. ಸೊ ನಾನು ಇದರಲ್ಲಿ ನಾನು ಕೊನೆ ಮಾತಿಗೆ ಬಂದ್ಬಿಡ್ತೀನಿ. ಬಹಳ ಮುಖ್ಯವಾಗಿ ನಾನು ಈ ಇದ್ರಲ್ಲಿ ನಾನು ಹೇಳಕ್ ಹೊರಟಿದ್ದು, ಬಸವಣ್ಣನನ್ನ ಯಾರು ಉಳಿಸ್ಕೊಂಡು ಬಂದ್ರು 12ನೇ ಶತಮಾನದಿಂದ ಇಲ್ಲಿವರೆಗೂ ಬಸವಣ್ಣನನ್ನ ಯಾರು ಉಳಿಸ್ಕೊಂಡು ಬಂದ್ರು ಅಂತ ಕೇಳಿದ್ರೆ, ಯಾರು ಜನಪದ ಹಾಡುಗಳನ್ನ ಹಾಡ್ತಾ ಇದ್ರು, ಯಾವ ಜನಪದ ತಾಯಂದ್ರು ಸೋಬಾನೆ ಪದಗಳನ್ನ ಹಾಡ್ತಾ ಇದ್ರು, ಜೋಗುಳು ಪದಗಳನ್ನ ಹಾಡ್ತಾ ಇದ್ರು, ಅಂತಹ ಹೆಣ್ಣು ಮಕ್ಕಳು, ಅಂತಹ ಜನಪದರು ಬಸವಣ್ಣನನ್ನ ಉಳಿಸ್ಕೊಂಡು ಬಂದಿದ್ರು. ಯಾಕೆ ಅಂತಂದ್ರೆ ನೋಡ್ರಿ, ಜೋಗುಳ ಪದದಲ್ಲಿ ಬಸವನಂತಾಗು ಮಗುವೆ ಅಂತ ಜೋಗುಳ ಹಾಡುವಂತ ಎಷ್ಟೊಂದು ಪದಗಳು ಜೋಗುಳ ಪದಗಳಿದ್ದಾವೆ. ಆಮೇಲೆ ವಚನಗಳ ಎಷ್ಟೊಂದು ಬಸವಣ್ಣನ ಮೇಲೆ, ಆಮೇಲೆ ಆಯ್ದಕ್ಕಿ ಲಕ್ಕಮ್ಮನ ಮೇಲೆ, ಸೂಳೆ ಸಂಕವ್ವನ ಮೇಲೆ, ಇವು ಎಲ್ಲದರ ಮೇಲೆ ಜನಪದರು ನಾನು ಎಷ್ಟೊಂದು ಉಲ್ಲೇಖಗಳು ತಂದಿದ್ದಾವೆ, ಅದು ಉಲ್ಲೇಖಗಳು ಮಾಡಲ್ಲ. ಸೊ ಅಂದ್ರೆ ನಮಗೆ ಬಸವಣ್ಣನನ್ನ ಅಥವಾ ಮತ್ತೆ ವಚನ ಪರಂಪರೆಯನ್ನು ನಿಜವಾಗ್ಲೂ ಉಳಿಸ್ಕೊಂಡು ಬಂದವರು ಹಾಡಿನ ಮೂಲಕ, ಕಥೆ ಮೂಲಕ, ಆಮೇಲೆ ಆಚರಣೆ ಮೂಲಕ. ಹೆಂಗೆ ಆಚರಣೆ ಮೂಲಕ ಅಂತಂದ್ರೆ, ನಿಮ್ಗೆ ಬಸವ ಕಲ್ಯಾಣದಲ್ಲಿ ಬಸವನ ಬಾಗೇವಾಡಿಯಲ್ಲಿ ನಿಮ್ಗೆ ಮಲ್ಲಿನಾಥನ ಒಂದು ಜಾತ್ರೆ ಆಗುತ್ತೆ. ಅಲ್ಲೊಂದು ಬಹಳ ಅದ್ಭುತವಾದ ಆಚರಣೆ ಇದೆ.
ಹಲೋ,
ಆ ಆಚರಣೆ ಏನಂದ್ರೆ, ಅಲ್ಲೊಂದು ಲಗ್ನದ ಕಟ್ಟೆ ಅಂತ ಇದೆ.
ಇನ್ನೂ ಇಲ್ಲ ಅಣ್ಣ.
ಆ ಲಗ್ನದ ಕಟ್ಟೆಯಲ್ಲಿ ಪ್ರತಿ ಮಲ್ಲಿಕಾರ್ಜುನನ ಆಚರಣೆಯ ಒಂದು ಜಾತ್ರೆಯಲ್ಲಿ ಒಂದು ಮದುವೆ ಆಗುತ್ತೆ.
ಹಾಂ
ಆ ಮದುವೆ ಯಾವುದು ಅಂತಂದ್ರೆ, ಅಲ್ಲಿ ಮಲ್ಲಿಕಾರ್ಜುನನ್ನ ಪೂಜೆ ಮಾಡುವ ಪೂಜಾರಿಯ ಮಗಳು ಮತ್ತು ಆ ಭಾಗದಲ್ಲಿರುವಂತಹ ದೇವದಾಸಿಯ ಮಗ, ಆ ಇಬ್ಬರನ್ನು ಸೇರಿಸಿ ಅಂತರ್ಜಾತೀಯ ವಿವಾಹವನ್ನ ಪ್ರತಿ ವರ್ಷ ಜಾತ್ರೆಯಲ್ಲಿ ಮಾಡ್ತಾರೆ.
ಹಾಂ.
ಈಗಲೂ ನೀವು ಬಸವನ ಬಾಗೇವಾಡಿಯ ಜಾತ್ರೆಗೆ ಹೋದ್ರೆ ಅದನ್ನ ಆ ಲಗ್ನದ ಕಟ್ಟೆಯಲ್ಲಿ ಈ ರಿಚುವಲ್ ಮಾಡ್ತಾರೆ. ಅಂದ್ರೆ ಬಸವಣ್ಣ ಮತ್ತು ನೀಲಮ್ಮನ ಮದುವೆ ಅಂತ ಅವ್ರು ಹೇಳ್ತಾರೆ. ಆದ್ರೆ ಅಲ್ಲಿ ಒಬ್ಬ ದೇವದಾಸಿಯ ಮಗ ಮತ್ತು ಯಾರು ಪೂಜೆ ಮಾಡುವಂತ ಪುರೋಹಿತ ಅಥವಾ ಪೂಜೆ ಮಾಡುವಂತ ಪೂಜಾರಿಯ ಮಗಳು, ಆ ಇಬ್ಬರನ್ನ ಅಲ್ಲಿ ಮದುವೆ ಮಾಡ್ತಾರೆ. ಅದರ ಮೂಲಕ ಅವರು ಅಲ್ಲಿ ಅಂತರ್ಜಾತಿ ವಿವಾಹವನ್ನ ನಿರಂತರವಾಗಿ ಅದನ್ನ ಒಂದು ರಿಚುವಲ್ ಆಗಿ ಉಳಿಸ್ಕೊಂಡು ಬಂದಿದ್ದಾರೆ. ಇನ್ನು ನಮ್ಮ ಭಾಗದಲ್ಲಿ ಬಾಲಬಸವರು ಅಂತಿದ್ದಾರೆ. ಬಾಲಬಸವರು ಅಂತಂದ್ರೆ ಕಾಲಜ್ಞಾನವನ್ನು ಹೇಳ್ತಾರೆ, ಅಂದ್ರೆ ಮುಂದೆ ಏನೇನಾಗುತ್ತೆ ಅಂತ. ನಾನು ಸಣ್ಣನಿದ್ದ ಕೇಳಿದ್ದೆ, ಅವಾಗ ಏನ್ ಹೇಳ್ತಿದ್ರು ಅಂತಂದ್ರೆ, ದೊಡ್ಡ ದೊಡ್ಡವರೆಲ್ಲ ಜೈಲು ಸೇರ್ತಾರೆ ನೋಡಿರಣ್ಣ ಅಂತ ಹೇಳಿದ್ರು. ಆ ದೊಡ್ಡ ದೊಡ್ಡವರೆಲ್ಲ ಜೈಲು ಸೇರೋದ್ ನಾವೆಲ್ಲ ನೋಡ್ಕೊಂತ ಬಂದಿದ್ದೀವಿ. ದೊಡ್ಡ ದೊಡ್ಡವರೆಲ್ಲ ಜೈಲು ಸೇರುತ್ತಾರೆ ನೋಡುರಣ್ಣ ಅಂತ. ಈ ತರ ಆ ಬಾಲಬಸವರು ಏನ್ ಹೇಳ್ತಾರೆ ಅಂತ ಇಡೀ ಊರಿನವ್ರು ಕೇಳ್ಕೊಂಡು ಹೋಗ್ತಾ ಇದ್ರು. ಅವರು ಈ ವಚನ ಪರಂಪರೆಯನ್ನ ಒಂದ್ ರೀತಿ ಕಾರಣ್ಯದ ರೂಪದಲ್ಲಿ ಅವ್ರು ಕಂಟಿನ್ಯೂ ಮಾಡ್ತಿದ್ದಾರೆ. ಆಮೇಲೆ ನಮ್ಗೆ ಬಸವಣ್ಣನ ನಾವು ನಮ್ ಕಡೆ ಎಲ್ಲ ಇಲ್ಲಿ ಇರ್ಬೋದಂತ ಗೊತ್ತಿಲ್ಲ, ನಾವು ಎಡವು ಬಿದ್ರೆ ಅಮ್ಮ ಅಂತ ಕರಿತೀವಿ, ಅಂದ್ರೆ ಅವ್ವ ಅಂತ ಹಿಂಗ್ ಬಿದ್ದ ತಕ್ಷಣ ಅಮ್ಮ ಅಂತ ಕರಿತೀವಿ, ಹಿಂಗ್ ಚಿಟ್ ಅಂತ ಚೀರಿದಾಗ ಅಮ್ಮ ಅಂತ ಕರಿತೀವಿ. ಆದ್ರೆ ನಮ್ಮ ರೈತರು ಎಡವು ಬಿದ್ರೆ ಬಸವ ಅಂತಾರೆ.
ಬಸವ ಅಂತಾರೆ, ಅಯ್ಯೋ ಬಸವ ಅಂತಾರೆ. ತಕ್ಷಣ ಬಿದ್ದಾಗ ಎದ್ದಾಗ ಅಂದ್ರೆ ಏನಂತಂದ್ರೆ ತಕ್ಷಣಕ್ಕೆ ಏನಾದ್ರೂ ಸಂಭವಿಸಿದಾಗ ಅವಾಗ ಬಸವನನ್ನ ನೆನ್ಸ್ಕೊಂತಾರೆ. ಅಂದ್ರೆ ಯಾವಾಗ ನಾವು ಬಿದ್ದಾಗ ಅಮ್ಮನನ್ನ ತಾಯಿಯನ್ನ ನೆನ್ಸ್ಕೊಂತೀವೋ ಆ ತಾಯಿಯ ಸ್ಥಾನದಲ್ಲಿ ಬಸವನನ್ನ ನೆನ್ಸ್ಕೊಂತಿದ್ದಾರೆ ಅನ್ನೋದು ಬಹಳ ಇಂಪಾರ್ಟೆಂಟ್. ಅಂದ್ರೆ ನಮ್ಮ ಜನರು, ಜನಪದರು ಬಸವಣ್ಣನನ್ನ ತನ್ನ ತಾಯಿಗೆ ಹೋಲಿಸ್ಕೊಂಡಿದ್ದಾರೆ. ಅಂದ್ರೆ ತಾಯಿಯ ಜೊತೆಗೆ ಬಸವಣ್ಣನ ನೆನ್ಸ್ಕೊಳ್ತಿದ್ದಾರೆ. ಸೊ ಈ ಅರ್ಥದಲ್ಲಿ ನಮ್ಮ ಜನಪದರು ಹಾಡುಗಳು, ಸಾಕಷ್ಟು ಹಾಡುಗಳನ್ನ ಕಟ್ಟಿದ್ದಾರೆ. ಆ ಹಾಡುಗಳನ್ನ ನಾನಿಲ್ಲಿ ನಾನೆಲ್ಲ ಬರ್ಕೊಂಡು ಬಂದಿದ್ದೆ, ಅದನ್ನೆಲ್ಲ ಹೇಳೋದಕ್ಕೆ ಟೈಮ್ ಇಲ್ಲ. ಸೊ ಬಹಳ ಮುಖ್ಯವಾಗಿ ಬಸವಣ್ಣನನ್ನ ನಮ್ಮ ಕಾಲದವರೆಗೆ ಯಾರು ಜೀವಂತವಾಗಿ ಉಳಿಸ್ಕೊಂಡು ಬಂದಿದ್ದಾರೆ ಅಂತಂದ್ರೆ ಜನಪದರು ತಮ್ಮ ಹಾಡುಗಳ ಮೂಲಕ, ಕತೆಗಳ ಮೂಲಕ, ಗಾದೆಗಳ ಮೂಲಕ. ನಾವು ಜನಪದ ಗಾದೆಗಳು ನೋಡಿದ್ರೆ ಎಷ್ಟೋ ವಚನದ ಸಾಲುಗಳು ತುಂಡಾಗಿ ಅವು ಗಾದೆಗಳಾಗ್ಬಿಟ್ಟಿದೆ. ಎಷ್ಟೋ ವಚನಗಳು ಅದರ ವಚನಗಳ ಸಾಲುಗಳೇ ಗಾದೆಗಳಾಗಿ, ಅಂದ್ರೆ ವಚನ ಪೂರ್ತಿ ಹೇಳ್ತಿಲ್ಲ, ಆದ್ರೆ ವಚನದ ಒಂದು ಯಾವ್ದೋ ಒಂದು ಮುಖ್ಯವಾದಂತ ಸಾಲು ತಗೊಂಡು ಗಾದೆಯನ್ನು ಮಾಡ್ಕೊಂಡು ಆ ಗಾದೆಯನ್ನು ಆಧರಿಸಿ ಕೂಡ ಬದುಕನ್ನ ಕಟ್ಕೊಂಡಿದ್ದಾರೆ. ಈ ತರ ನಮ್ಗೆ ಇಡೀ ಜನಪದ ಸಮುದಾಯ ಅನ್ನೋದು ಬಸವಣ್ಣನನ್ನ ಮತ್ತೆ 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 ಕಟ್ಕೊಂಡಿದೆ. ಇಂತಹ ಬಸವಣ್ಣನನ್ನ, ಇಂತಹ ಬಸವ ಧರ್ಮವನ್ನ, ಶರಣ ಧರ್ಮವನ್ನ ನಾವು ದುಡಿಯುವ ವರ್ಗದ ಎಲ್ಲ ಸಾಮಾನ್ಯ ಜನರು ಬಸವ ಧರ್ಮವನ್ನ ನಾವು ಮತ್ತೆ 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 ಮರುಕಟ್ಟಬೇಕಾಗಿದೆ. ಮತ್ತೆ ಯಾರು ಬಸವಣ್ಣನನ್ನ ಬಸವಣ್ಣ ವಿರೋಧಿಸುವ ಸಂಗತಿಗಳನ್ನ ಯಾರು ಬೆಂಬಲಿಸ್ತಾರೆ ಅಂತವರನ್ನ ನಾವು ಕೂಡ ವಿರೋಧಿಸಬೇಕಾಗಿದೆ. ಅಂದ್ರೆ ಯಾವ ಸನಾತನ ಧರ್ಮವನ್ನ, ಯಾವ ವರ್ಣಾಶ್ರಮ ಧರ್ಮವನ್ನ, ಯಾವ ಜಾತೀಯತೆಯನ್ನ, ಯಾವ ಜಾತಿ ಭೇದವನ್ನ ಮಾಡ್ತಾ ಇರುವಂತ ಎಲ್ಲ ತರದ ಶಕ್ತಿಗಳನ್ನ ಬಸವಣ್ಣನನ್ನ ನಾವು ನಾಯಕನನ್ನಾಗಿಸ್ಕೊಂಡು, ಬಸವಣ್ಣನನ್ನ ನಮ್ಮ ಸಾಂಸ್ಕೃತಿಕ ನಾಯಕನನ್ನಾಗಿಸ್ಕೊಂಡು, ಆತನನ್ನು ಎದುರಿಗಿಟ್ಟುಕೊಂಡು ನಾವು ಈ ತರದ ಶಕ್ತಿಗಳ ವಿರುದ್ಧ ನಾವೆಲ್ಲರೂ ಕೂಡ ಹೋರಾಟವನ್ನ, ಪ್ರತಿರೋಧದ ಶಕ್ತಿಯನ್ನ ನಾವು ನಮ್ಮ ಒಳಗೆ ತಗೋಬೇಕು ಅಂತ ಹೇಳ್ತಾ, ನನಗೆ ಇಲ್ಲಿ ಅಪೂರ್ಣವಾಗಿದ್ದ ಮಾತನ್ನ ಇಲ್ಲಿ ಪೂರ್ಣಗೊಳಿಸೋದಿಕ್ಕೆ ನನಗೆ ಬಹಳ ಖುಷಿ. ಯಾಕಂತಂದ್ರೆ ಇದು ಒಂದು ರೀತಿ ಬಯಲು ಆಲಯ ಇದ್ದಂಗಿದೆ. ಬಸವ ಇಡೀ ವಚನ ಪರಂಪರೆ ಅದು ಬಯಲಿನ ಬಗ್ಗೆ ಮಾತಾಡುತ್ತೆ. ಸೊ ಇಲ್ಲಿ ನಾನು ಕೂಡ ಬಯಲ ಆಲಯದಲ್ಲಿ ಮಾತಾಡ್ತಿದ್ದೀನಿ ಅನ್ನೋ ಅಂತ ಅನ್ನಿಸ್ತು. ಅದಕ್ಕಿಂತ ಮುಖ್ಯವಾಗಿ ಕಾಯಕ ಕೈಲಾಸ ಅಂತ ಹೇಳ್ತಾ ಇರುವಂತ ಕಾಯಕ ಜೀವಿಗಳ ಮಧ್ಯೆ ನಾನು ಬಸವಣ್ಣನ ಬಗ್ಗೆ ಒಂದಷ್ಟು ನನ್ನ ತಿಳುವಳಿಕೆ ಕೆಲವು ಮಾತುಗಳನ್ನ ಹೇಳ್ತಿದ್ದೀನಿ ಅಂತ ನನಗೆ ಬಹಳ ಹೆಮ್ಮೆ ಅನಿಸಿದೆ. ಇದನ್ನ ಆಯೋಜನೆ ಮಾಡಿದಂತಹ ಬಸವ ಪ್ರಜ್ಞೆ ವಿಚಾರ ವೇದಿಕೆಯ ಎಲ್ಲ ಹಿರಿಯರಿಗೂ, ನೀಲಂ ಮೇಡಮ್ ಅವ್ರಿಗೂ ಮತ್ತು ಪ್ರಿಯಾಂಕಾ ಅವ್ರಿಗೂ ಎಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನ ಮುಗಿಸ್ತೇನೆ. ನಮಸ್ಕಾರ.
ಅರ್ಥಪೂರ್ಣವಾಗಿ ಮಾತುಗಳನ್ನು.